ಏನಮ್ಮಿ, ಹಸ್ಗಳು ಇಲ್ಲಿ ಕಟ್ಬಿಟ್ಟಿಯೆ? ಕೊಟ್ಟಿಗೆಲ್ಲ ನೀರು ಹೋಗಿವೆ ರಾತ್ರಿ ಮಳೆಗೆ? ಏ ಹ್ಞೂ ಕಣಕ್ಕೋ, ಆ ರಾತ್ರಿನೇ ಎದ್ದು ನೋಡಿದ್ರೆ ಹಸ್ಗಳಿಗೆ ಕುತ್ತಿಗೆ ತನಕ ನೀರು ಬಂದ್ಬಿಟ್ಟವೆ. ಆಟದ್ನಾಗ್ಲೆ ಹೊರ ಕಟ್ಕೊಂಡು ಈಗ ತಂದು ಇಲ್ಲಿ ಕಟ್ಟಿದೆ ನೋಡು. ಏನೇನಿಲ್ಲ, ದನಿ ಮನೆ ಸರಿ ಮಾಡ್ಸೋಣ ಸರಿ ಮಾಡ್ಸೋಣ ಅಂದ್ರೆ ನಮ್ಮ ಅಯ್ಯಪ್ಪ ಕೇಳಲಿಲ್ಲ ನನ್ನ ಮಾತು ಮಳೆ ಇಲ್ದಾಗ. ಈಗೇನ್ ಮಾಡ್ತೀಯ? ದಿನ ಮಳೆ ಹುಯ್ತೈತಿ. ಈಗ ಏನ್ ಮಾಡೋಣ ಹೇಳು ನೋಡು. ಗುಂಡಿ ಗೊಟ್ರಗಳು ಇಲ್ಲಿ ಹೆಂಗದವೆ ಅಂತ. ಆ ಕಡೆ ಈ ಕಡೆಗೆ ಬರಂಗಿಲ್ಲ, ಈ ಕಡೆ ಆ ಕಡೆಗೆ ಬರಂಗಿಲ್ಲ. ನೆಗ್ಗೆಕೋ ಕಾಲ್ಗಿಲ್ ಮುರ್ಕೊಳ. ಹಾ, ಹೌದ್ ನೋಡವ. ನಮ್ದು ಹೆಂಗ ನಾವು ಒಂಚೂರು ಮಳೆ ಬರಕಿನ ಮುಂಚೆನೆ ನಮ್ಮ ಅಯ್ಯಪ್ಪ ಒಂಚೂರು ತಗಡಾಕ್ಸ್ಬಿಡ್ತು ಚೆನ್ನಾಗಿದ್ವಿ. ಇಲ್ಲ ಅಂದ್ರೆ ನಮ್ದು ಇದೇ ಗತಿ ಆಗೋದು. ಅವಕ್ಕೆ ಒಳಗೆ ಬಿಟ್ಟಾಗ ಏನೋ ಒಂದ್ಸಲ ಹೊರ ಕಟ್ಟಿದಾಗ ಸೊಳ್ಳೆ ಅಂದ್ರೆ ಸೊಳ್ಳೆ ನೋಡು, ಕರ ಬಿಟ್ಕೊಳೋದು. ಅದಕ್ಕೆಲ್ಲ ಈ ಮಳೆಗಾಲದಿಂದ ಭಾರಿ ಕಷ್ಟ. ರೋಡ್ ನೋಡಕ, ರೋಡ್ಗಳು ಹೆಂಗದಾವೆ. ಈ ರಾಜಕೀಯದವ್ರು ಇರ್ತಾರಲ್ಲ, ಲೋನ್ ಮಾಡ್ಕೊಡ್ತೀವಿ ಅಂತಾರೆ, ಅದನ್ನ ಕೊಡ್ತೀವಿ ಇದನ್ನ ಕೊಡ್ತೀವಿ ಅಂತ ಏನು ಮಾಡಕ್ಕಿಲ್ಲ. ರೋಡ್ಗಳು ನೋಡು ಹೆಂಗವೆ. ಎಲೆಕ್ಷನ್ ಬಂದರು ಅಲ್ಲಿಂದ ಇಲ್ಲಿ ತನಕ ಯಾವ ಮನೆ ಕಡೆ ತಿರುಗು ನೋಡಲ್ಲ ಅವರು. ಈ ಸಲ ಬರ್ಲಿ ಹೇಳು, ಓಟ್ ಹಾಕ್ರಿ ಅಂತ ಕೇಳಕ್ಕೆ. ಹಂಗೆ ನಾ ಪ್ರೈಸ್ ಕಳಿಸ್ಬಿಡ್ತೀನಿ ನಾನು. ಅಷ್ಟು ಕೋಪ ಬಂದೈತೆ ನನಗೆ. ಹ್ಞೂ ಕಣವ, ಅವಾಗ ಬಂದರು. ಈ ಊರಾಗಿರೋರೇ ಅಧ್ಯಕ್ಷರಾದ್ರೆ ಅವ್ರು ಇವರು ಕೇಳಂಗಿಲ್ಲ, ಇನ್ನು MLAಗಳು ಬರ್ತಾರೆ ಊರಿಗೆ. ಇವರು ನಮ್ಮೂರಾಗೆ ಬಂದು ಓಡಾಡಿರ್ತಾರಲ್ಲ, ರಾಜಕೀಯದವ್ರು ಹಿಂದಿಂದ ಬಂದು ಓಡಾಡಿರ್ತಾರಲ್ಲ, ಅವ್ರು ಮಾಡಿಸ್ಬೇಕು. ಅವರು ಮಾಡಿಸೋದಿಲ್ಲ ಅಂತಂದ್ರೆ ನಾವೇನು ಹೋಗಿ MLA ಹತ್ರ ಹೋಗಿ ಕುತ್ಕೊಳಕೈತದೆ? ಹೆಂಗಸ್ರು ಬಂದಿರ್ತಾರಲ್ಲ, MLA ಬಂದಾಗ ಹಿಂದೆ ಬಾಲ್ದಂಗ್ ಬಂದಿರ್ತಾರಲ್ಲ, ಅವ್ರು ಮಾಡಿಸ್ಬೇಕು ಇವನ್ನೆಲ್ಲ ಕೆಲಸವ. ಅವರು ಕೇಳಕ್ಕಿಲ್ಲ, ಅವರು ಕೇಳಕ್ಕಿಲ್ಲ. ಮಳೆ ಬಂದಾಗಲೇ ನಮಗೆ ಹಿಂಗೆಲ್ಲ ಅನ್ಸೋದ್ ನೋಡು. ಅದೇ ಹೇಳದ್ನಲ್ಲ, ಈ ಸಲ ಬರ್ಲಿ, ನಾನು ಅವ್ರಿಗೆ ಬೈಯಲ್ಲ, ಅವ್ರಿಂದ ಬಂದಿರ್ತಾರಲ್ಲ ನಮ್ಮೂರು ಗಂಡೈಕ್ಳು, ಅವ್ರಿಗೆ ಅನ್ನೋದು ನಾನು. ದನಿ ಮನೆಗೆ ಒಂದು ಇದನ್ನ ಹಾಕ್ಸ್ಕೊಡ್ರಪ್ಪ, ದನಿ ಮನೆ ಮಾಡ್ಕೊಂತೀವಿ ಅಂತ ಅದನ್ನು ಮಾಡ್ಕೊಳ್ಳಿಲ್ಲ. ನಮ್ಮ ಅಯ್ಯಪ್ಪ ತಂದು ತಗಡಾಕ್ಲಿ ತಡಿ, ಲೋನ್ ಹಾಕತಿ, ಅದಾಕತಿ, ಇದಾಕತಿ ಅಂತಂದು ಅವರು ಮಾಡಿಸ್ಲಿಲ್ಲ. ಈಗ ನೋಡು, ದನಗಳೆಲ್ಲ ಓಸನು ಹೊರ ಕಟ್ಕೊಂಡು ಹೋದನಿ. ಈ ಮಳೆದಿಂದಾಗೆ ಇಲ್ಲಿ ಸೊಳ್ಳೆ ಕಾಲದಾಗೆ ಅವು ಏನಾಗನ ಹೇಳ ಓಸ್ಗಳು? ಅವು ಮೂಗ್ ಜೀವಿಗಳು ಏನು ಹೇಳ್ತಾವ ಅವಕ್ಕೆ? ಏನಾರ ಆದ್ರೂ ಹೇಳಕ್ ಬರ್ತದೆ. ತಪ್ಪತರ ದುಡ್ಡು ಹಾಕಿ ಹೊಸಗಳು ತಂದಿರ್ತೀವಿ. ಹಿಂಗ್ ಹೊರ ಕಟ್ಟಿ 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 ಅವಕ್ಕೆ ಏನಾರ ಆದ್ರೆ, ನಾಡಾದ್ರೆ ಏನ್ ಮಾಡೋದು ನಾನು ಹೇಳು. ಒಂಚೂರು ಗೋಡೆ ಗಿಡ ಇಡಿದ್ರಷ್ಟಿಗೆ ಅದೇ ಗೋಡೆಗೆ ಒಂಚೂರು ಮ್ಯಾಕ್ ತಗಡಾಕ್ಸ್ಕೊಳ್ರವ. ನೀವು ಮನೆ ಎಲ್ಲ ಮಾಡ್ಕೊಂಡ್ರಲ್ಲ, ಆವಾಗಲೇ ಒಂಚೂರು ಅದಕ್ಕೆ ತಗಡಾಕ್ಸ್ಕೊಂಡಿದ್ರು ಪಾಡಿತ್ತು. ಮೂಗ್ ಜೀವಿಗಳು ಮತ್ತೆ ಚೆನ್ನಾಗಿರ್ಬೇಕು. ನಾವು ಇರೋ ಮನೆಗಳು ಒಂಚೂರು ಸೋರಿದ್ರು ಮೂಗ್ ಜೀವಿಗಳನ್ನ ಕ್ಲೀನಾಗಿ ನೋಡ್ಕೋಬೇಕು ನೋಡ್ ನಾವು. ಅಯ್ಯೋ, ರಾಮಕ್ಕ ಬಂದ್ಲು ನೋಡಿ. ಆ ಕಡೆ ಬರ್ತಾಳೆ. ಈ ನೀರ್ ಗೀರಕ್ ಬಿದ್ದಿದ್ದು ನೋಡಿ, ಅಲ್ಲಿ ಬರ್ತುರದ. ಆ ಮಳೆ ನೀರ್ ನಿಂತವೆ, ಅದ್ರಾಗೆ ಬರ್ತಾವಳೆ. ಅಯ್ಯೋ ದೇವ್ರೆ, ಇವಳಂತೂ ಆ ಮಳೆ ಅನ್ನಲ್ಲ ಏನನ್ನಲ್ಲ, ಅದೆಲ್ಲಿ ಹೋಯ್ದ್ಲ ಕಣಮ್ಮ ಈಟತ್ತಿಗೆ? ಸುಮೀರ್ ಇಲ್ಲಿಗೆ ಬರ್ತಾಳೆ ನೋಡಿದ್ರೆ. ಯೋನ, ಯಾಕೆ ಹಿಂಗ್ ನಿಂತ್ಕೊಂಡಿದಿ? ಏನಾಯ್ತು? ಎಲ್ಗೋಗಿದ್ದೆ ನೀನು? ಬೆಳಗ್ಗೆ ರಾತ್ರಿ ಅಷ್ಟಕ್ಕನ ಮಾಡ್ತೀಯ, ಮಳೆ ಹಿಡ್ಕೊಂಡು ಎಲ್ಗೋಗಿದ್ದೆ? ಮಳೆ ಗಿಳೆ ಏನು ನೋಡಲ್ಲ, ವರ್ಷದ 365 ದಿನನೂ ತಲೆ ಕಟ್ಕೊಂಡಿರ್ತೀನಿ ನೀನು. ಶೀತ ಮತ್ತಿಷ್ಟೊತ್ತಿಗೆ ಎಲ್ಗೋಗಿದ್ದೆ? ಥೂ, ಅವ್ವ, ನಮ್ದು ದನಿ ಮನೆ ಮೊನ್ನೆ ಗೋಡೆಲ್ಲ ಮೆತ್ತಗಾಗಿತ್ತು, ಇವತ್ತು ಬೆಳಗ್ಗೆನೆ ಬಿದ್ದ್ಬಿಡೋಣ.
ಹ್ಞೂ, ಇವರು ತಗಡು ತರಕ್ಕೆ ಅಂತ ಹೋದ್ರು, ಹಾಕ್ಸ್ಬಿಡೋಣ ಅತ್ಲಾಗ ಇವತ್ತು ಅಂತೇಳಿ. ನಾನು ಯಾರೋ ಒಬ್ರಿಗೆ ಹೇಳಿ ಬರೋಣ ಅಂತ ಹೊಟ್ಟೆಗೆ ಹೋಗಿದ್ದೆ. ಹೋಗಿ ಹೇಳಿ ಬಂದಿದ್ದೀನಿ ಆ ಶಂಕರಣ್ಣಗೆ, ಒಂಚೂರು ಬಾರಪ್ಪ ಮನೆ ತವ, ಒಂಚೂರು ತಗಡಾಕಣ ಅಂತ ಹೇಳ್ಬಿಟ್ಟು ಬಂದೆ ನೋಡು. ನಮ್ದು ರಾತ್ರಿ ಬಿದ್ದು ಬಿಡ್ತಾವ ಹೆಂಗ, ಹಸುಗಳು ಸೈಡಿ ಮಕ್ಕೊಂದದ್ವು, ಅದ್ರ ಮೇಲೆ ಬಿದ್ದು ನೋಡು, ಇಲ್ಲಾಂದ್ರೆ ಇತ್ತು ಕತೆ. ಅಯ್ಯ, ನೋಡು, ಬಿದ್ಕುಟ್ಲೆ ತಗಡಾಕಕ್ಕೆ ರೆಡಿ ಮಾಡ್ಕೊಂಬಿಟ್ರೇನು? ಎಂತಂದ್ರಿ, ಎಷ್ಟೊತ್ತಿಗ ಒಂದ್ ನಾಲ್ಕೈದು ಹಾಕಿಸ್ತೀರೇನಲ್ಲ? ಆಟೋಕಾದ್ರೂ ಕಮ್ಮಿ ಆಗಿರ್ತದೆ. ನಮ್ಮ ಬೇಕವ ಒಂದು ಐದು ರಾಸ್ ಇಟ್ಕೊಂಡು ನಾವು, ನಮ್ದಂತೂ ಭಾಳ ಬೇಕು ನೋಡು. ಹಂಗಂತಿದ್ರಪ್ಪ ಅಲ್ಲಿ, ನಿಮ್ದು ಸೋರಿ ಬೆಳಗ್ಗೆ ಹಿಂಗೆ ಹಸುಗಳಿಗೆ ಕುತ್ತಿಗೆ ತಕ್ಕ ನೀರು ಬಂದದ್ವು ಅಂತೇಳಿ ಅಂತಿದ್ರು. ನಾನು ಕೇಳ್ದೆ, ಹಾಕ್ಸಕ್ ಇಲ್ವೇನ್ರಿ ಅತ್ಲಾಗೆ? ಅಂತ ಒಂದ್ ಐದಾರು ತಗಡು ತಂದು ಹಾಕ್ಸ್ಕೆ, ಏಟಕ್ಕೆ ಹಾಕುತ್ತ ಆಟಕ್ಕೆ. ಅವ್ ಏನ್ ಮತ್ತೆ ಅವ್ನ ಯೋಸ್ತೀನಿ ಅಂತ ಹೊರಕಟ್ಟಿ. ಮಳೆಗಾಲ ಸ್ಟಾರ್ಟ್ ಆತು, ಇನ್ನು ಮುಂದೆ ಇನ್ನೂ ಜೋರ ಬರ್ತತೆ. ಆ ನಮ್ಮ ಮನೆಗೆ ಹೇಳಿದ್ರೆ ಕೇಳಕ್ಕಿಲ್ಲ ನೋಡವ, ಏನಾರು ಮಾಡ್ತೀನಿ, ನನಗೆ ಸಾಕಾಗೋಗಿತ್ತು ನೋಡು. ಯಾರ ಹಸ ಕೊಡ್ತೀನಿ ಅಂದಂದಲ್ಲ, ಇಲ್ಲಿ ನಿಂತೈತಲ್ಲ ಅದ, ಮಾರ್ತೀನಿ ಅಂದಂತ್ರಲ್ಲ, ನೋಡ್ತೀನಿ ತಡಿ ಇಲ್ಲಿ. ಹ್ಞೂ, ಇದೆಯಾ? ಇದನ್ನ ಮಾರಿ ಇನ್ನೊಂದು ತಗೊಂಬರೋಣ ಅಂತೇಳಿ ಮಾರ್ತೀವಿ ಅಂತ ಹೇಳಿದ್ವಿ. ತಡೀಲಿ, ಈ ಕಡೆ ಬಂದಿಲ್ಲ, ಯಾರು ಬರ್ತೀನಿ. ಅವ್ವಾ ಅವ್ವಾ, ಬಿದ್ ನೋಡವ್ವ. ಥೂ, ಯಾರನ್ನಂತ ಹೋಗಿ ಬಿದ್. ಏಯ್ ಏಯ್, ಬಾರಿ ಎತ್ತು ಬಾರಿ ಅವ್ವ. ಇವಳು ಇವಳನ್ನ, ಅವಳು ಆ ಕಡೆ, ನಾನು ಒಬ್ಳೆ ಹೆಂಗೆ ಎತ್ತಾನೆ? ಇವಳು ಅಂತ ಹೇಳಿದ್ ಮಾತು ಕೇಳಲ್ಲವ. ಎತ್ತಕ ಎತ್ತಕ, ಏ, ನಾನು ಆ ಕಡೆಯಿಂದ ಬರೋಕ್ಕಾಗಲ್ಲ, ಎತ್ತೀವಿ. ಅಲ್ಲಿ ಬಿದ್ದು ನೋಡಿ, ಇವಳು ಏನ್ ಹೇಳಿದ್ ಮಾತು ಕೇಳಲ್ಲ. ಯೋನಾತೆ ಅವ್ವ, ಯೋನಾತ, ಆರಾಮ ಇದೆಯಾ? ಹೆಂಗ ನೀನಂತೂ ಸುಮ್ಮನೆ ಉಗ್ಗು ಬಿಡ್ತೀಯಲ್ಲ ಹಂಗೆಯ. ಯೋನಾತು, ಎದ್ದ ನೀಟಾಗಿ ಕುತ್ಕೊ, ಹೇಳ್ತೀನಿ. ಅಯ್ಯಯ್ಯೋ, ತಡಿಯಕ್ಕ ಓಸಿ, ನಾನು ಆ ಕಡೆಯಿಂದ ಬರ್ತೀನಿ ತಡಿ, ಇಲ್ಲಿ ನೀಟಾಗಿ ಕೂರ್ಸನಂತೆ. ಅವ್ವಾ ಅವ್ವಾ, ಸೊಂಟ ಹಿಡ್ಕೊಂಡ್ಬಿಡ್ತಿ, ಎದ್ದಳಕ್ ಬರ್ತಿಲ್ಲ, ಎದ್ದಳಕ್ ಆಗ್ತಿಲ್ಲ ನೋಡ್ ನನಗೆ. ಅಯ್ಯೋ, ಎದ್ದೇಳು ಮೆಲ್ಲಕ್ಕೆ, ಎದ್ದೇಳಿ, ಇಲ್ಲಿ ಹೇಳ್ತೀನಿ. ಅವ್ವ, ಆ ಕಡೆ ತಾವಿಲ್ಲ ಏನಿಲ್ಲ, ನೀನಂತೂ ಹೇಳಿದ್ ಮಾತು ಕೇಳಲ್ಲ ಮರ್ಗಿತಿ. ಎದ್ದೇಳಿ, ಕೂತ್ಕ ಕೂತ್ಕ, ಇಲ್ಲಿ ಒಂಚೂರು ಸುಧಾರ್ಸ್ಕ, ಹೇಳ್ತೀನಿ. ಸಮಾಧಾನ ಮಾಡ್ತಾ ಇಲ್ಲ, ಸಮಾಧಾನ ಮಾಡ್ತಾ. ಅಲ್ಲವ, ಈ ಕಡೆ ಸಾರು ಬರ್ತಾರೆ, ಆ ಕಡೆ ಹೋಗಕ್ಕೆ ಸಣ್ಣ ಜಾಗ ಐತಲ್ಲ, ಅಲ್ಲೇ ಬರ್ತಾರೆ ಕಣೆ ರಾಮಕ್ಕ. ಅಯ್ಯೋ ದೇವ್ರು, ನಿನ್ಗೆ ವಯಸ್ಸಾಯ್ತ ಹೊರತು ಬುದ್ಧಿ ಬೆಳ್ದಿಲ್ಲ ನೋಡೆ ಮರ್ಗಿತಿ. ಏ ನಿನ್ನ ನೀರ್ಗಿರ್ ತರನೇ, ನೀರ್ಗಿರ್ ಕುಡಿತೀಯೇನ? ಬೇಡ, ಏಳು ಬೇಡ, ಸುಮ್ಕಿರತ್ತಗೆ. ನಾನು ಇಲ್ಲೇ ಹಿಂಗೆ ಆರ್ಬಿಡೋಣ ಅಂತ ಹಿಂಗೆ ಹಿಂದಕ್ಕೆ ನೋಡತಿ ಜಾರ್ ಬಿದ್ದೆ ಕಣವ. ಅಯ್ಯೋ, ನನಗಂತೂ ಸೊಂಟ ನೋವಾಗ್ಬಿಡ್ತು ನೋಡು. ಥೂ, ನಮ್ಮ ಅಯ್ಯಪ್ಪ ಗೊತ್ತಾದ್ರೆ ನಿಜವಾಗ್ಲೂ ಬಾಯಿ ಬಂದಂಗೆ ಬೈತಾನೆ. ನಿಮ್ಮ ಅಯ್ಯಪ್ಪಗೆ ಹೇಳೋರು ಯಾರು? ಸುಮ್ಕಿರತ್ತಗ ಹೋಗಿ. ಬಾಯಲ್ಲಿ ಮೆಲ್ಲಕ್ ಮನೆ ತಗ ಕರ್ಕೊಂಡೋಗಿ ಬಿಟ್ಟೋಕಿನ್ ನಾನು. ಹ್ಞೂ ಕಣಕ್ಕ, ಒಂಚೂರು ಬಿಟ್ಟೋಗು. ಏನು ಹೇಳಿದ ಮಾತು ಕೇಳಲ್ಲ ಏನಿಲ್ಲ. ಎದ್ದೆ ಇಲ್ಲಿ ಮೆಲ್ಲಕ್ಕೆ ಎದ್ದೇಳಕ್ಕಾದ್ರೆ ಎದ್ದೆಲ್ಲಿ ಎಬ್ಸನ? ಅವ್ವ, ಸೊಂಟಿಗೆ ಏನಿಲ್ಲ ಬಿಡು, ಮೆಲ್ಲಕ್ ನಡ್ಕೊಂಡು ಹೋಯ್ತೀನಿ ನಾನು. ನಿಧಾನಕ್ಕೆ ತಾಟು, ಮತ್ತೆ ಹೋಗಿಕ್ಕೆ ಬಿದ್ಗಿದ್ಯಾ ನೀನ್, ನೋಡಕ್ಕಾಗಲ್ಲ ನೋಡ್ ನನಗೆ. ಅವ್ವ, ಮೆಲ್ಲಕ್ ನಡಿಯೇ. ಅಯ್ಯೋ ಅಕ್ಕ, ಸೊಂಟ ಮುರ್ದೋತ್ ಕಣಕ್ಕ, ಮಾತ್ ಬಿದ್ದೆ. ಅಯ್ಯೋ ಅಯ್ಯೋ ಅಯ್ಯೋ, ಈ ರಾಮಕ್ಕನ್ ಕತಿ ಏನ್ ಹೇಳನವ ಅಕ್ಕ. ಎತ್ತಕ್ಕ, ಇಲ್ಲಿ ಕೈ ಕಾಲು ಹಿಡ್ಕೊಂಡು ಹೋಗಿ ಎತ್ತಿ ಬಿಸಾಕನ ಇವಳನ್ನ. ಮುಂದಕ್ಕೆ ಮೆಲ್ಲಕ್ ಕರ್ಕೊಂಡು ನಡಿಯಕಿಲ್ಲಿ. ನಾವು ಒಕ್ಕಿ ಹೋಗ್ ನೀನ್ ಒಳಗೆ, ನಾನು ಮೆಲ್ಲಕ್ ಕರ್ಕೊಂಡು ಅವ್ರ ಮನೆ ತಾವ್ ಬಿಟ್ಟೋಕಿನಿ, ಹೋಗು. ಹ್ಞೂ, ಅವ್ರ ಅಯ್ಯಪ್ಪಗೆ ಹೇಳ್ಬೇಡ, ಮತ್ತೆ ಬಿದ್ದುದ್ದ. ಅಯ್ಯಪ್ಪ ಅವಳನ್ನ ಹಿಡ್ಕೊಂಡು ನಾದೇನೆ ಹೇಳು. ಸುಖ ಸುಮ್ಮನೆ ಮಾತಾಡ್ಕೊಂಡು ನಿಂತಿ ಒಬ್ಬ ನೋಡ್ತಿಗೆ ಹಿಂಗಿದ್ದ ಹಿಂಗೆ ಜಾರಿ ಹಿಂಗೆ ಬಿದ್ದುಬಿಟ್ಲು. ಏನ್ ಮಾಡಕ್ ಹೋಗೋಣ ಹೇಳಿ ಇವಳಿಗೆ? ಏನಾಗಿಲ್ಲ, ಒಂಚೂರು ಉಳ್ಕಿರಂಗೈತೆ, ನಾನು ತಿಕ್ಕ ಹೋಕಿನ ಹೋಗು. ಥೂ, ಈ ರಾಮಕ್ಕ ಮಾಡ್ಕೊಳೋದೊಂದಲ್ಲ ನೋಡವ. ಈ ಕೊಚ್ಚೆ ನೀರಾಗ ಬಿದ್ದು ಹೋಗೇಳಿ.
ಈ ರೋಡ್ ಮಾಡ್ಸಾರ ಬರ್ತಾರಲ್ಲ, ಅವಾಗ ಅವ್ರಿಗೆ ಬಾಯಿ ಬಂದಂಗ ಅನ್ಬೇಕು, ಏನ್ ನಮ್ ಗ್ರಾಚಾರಗಳು ಸರಿ ಇಲ್ದಾಗ ಹಿಂಗೆ ನೋಡ್ರಿ. ಕೆಸರು ಪತ್ರ ಇದ್ದತ್ರ ನಿಮಗೂ ಹೇಳ್ತಿರೋದು ಅದೇಯ, ಬಾಯಿ ಬಿಟ್ಕೊಂಡು ನೋಡ್ತಾ ಇದ್ದೀರಲ್ಲ, ನಿಮಗೂ ಹೇಳೋದು ಅದೇಯ. ರೋಡ್ನಾಗೆ ಕೆಸರು ಪತ್ರ ಇದ್ದತ್ರಯ, ಗುಂಡುಗಳು ಇದ್ದತ್ರಯ ನೋಡ್ಕೊಂಡು ಓಡಾಡ್ರಿ. ಕಾಲ್ ಕಿಸ್ಕೊಂಡ್ ಬಿದ್ದು ಏನಾರ ಮಾಡ್ಕೊಂಡ್ರೆ ಏನೋ ಯಾರೋ ನೋಡ್ಕೊಂಡ್ರೆ ಇರಲ್ಲ. ನಮ್ಮ ಆರೋಗ್ಯವ ನಾವೇ ನೋಡ್ಕೋಬೇಕು. ಈಗ ಬಿದ್ದು ಹೋದ್ಲು ನೋಡ್ರಿ ಅವಳು. ಅರ್ಥ ಆತೇನು? ಗುಂಡಿ ಗೊಟ್ಟಗಳು ನೋಡ್ಕೊಂಡು ಓಡಾಡ್ರಿ, ಕರೆಂಟ್ ಇರ್ತತೆ ನೋಡ್ಕೊಂಡು ಓಡಾಡ್ರಿ. ಹಂಗೆ ದೊಡ್ಡ ಯಜಮಾನ್ರುಗಳು ದಿನ್ಸಿಗೆ ಹಂಗೆಯಾ ರೋಡ್ಗಳ ಗುಂಡುಗಳಿದ್ರು ನೋಡ್ಲ್ದಂಗ ಹಂಗೆ ಡ್ಯಾನ್ಸ್ ಮಾಡ್ಕೊಂತ, ಹಾಡು ಹೇಳ್ಕೊಂತ, ಕಿವಿಗೆ ಏರ್ಫೋನ್ ಹಾಕ್ಯಂತ, ಈಗ ರಾಮಕ್ ಮಾಡಿದ್ಲಲ್ಲ ಹಂಗೆ ಎತ್ಲಾಗ ನೋಡ್ಕೊಂತ ಎತ್ತಾಗ ಓಡಾಡಿದ್ರೆ ಏನಕತ್ತೆ ಹೇಳ್ರಿ? ದಬುಕ್ಕನಂಗ್ ಬೀಳ್ತೀರ ಆಟೆಯ. ಆಮೇಲೆ ಕೈ ಕಾಲು ಮ್ಯಾಕೊಂಡ್ ಕೆಳಕೊಂಡ್ ಸಡ್ಕೊಂಡ್ ಹೋಗ್ತವೆ. ಅವಾಗಲೇ ಗೊತ್ತಾಗದು ನಿಮಗೆ. ಇವಾಗ ಏನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗ್ರಿ. ಇದನ್ನೇ ಓಟ ತಗೊಂಡು ನೋಡ್ತೀರಾ. ಮತ್ತೆ ಇನ್ನೊಂದು ಕತೆ ಜೊತೆ ಬರ್ತೀನಿ. ಹೇಳಕ್ ಹೋಗ್ಬೇಡ್ರಿ ರಾಮಕ್ ಬಿದ್ಲು ಅಂತ ನೀವುವೇ.